ನಮಸ್ಕಾರ, ಇವತ್ತು ನಾವು ಬ್ರೆಡ್ ಟೋಸ್ಟ್ ಮಾಡ್ತಾ ಇದ್ದೀವಿ. ಬ್ರೆಡ್ ಟೋಸ್ಟು ಬೆಳಗ್ಗೆ ಟಿಫನ್ ಆಗುತ್ತೆ, ಮಧ್ಯಾಹ್ನ ಸ್ನ್ಯಾಕ್ಸು ಆಗುತ್ತೆ. ಯಾವ ಥರ ಮಾಡೋದಂತ ನೋಡೋಣ. ತುಂಬ ಆರೋಗ್ಯಕರವಾದ ಫುಡ್ ಇದು. ಒಂದು ನಾಲ್ಕು ಪೀಸ್ ಈರುಳ್ಳಿ ತೊಗೊಂಡಿದ್ದೀವಿ. ಎಲ್ಲ ಚೆನ್ನಾಗಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಎಣ್ಣೆ, ಉಪ್ಪು, ಖಾರ, ಗರಂ ಮಸಾಲೆ ತೊಗೊಂಡಿದ್ದೀವಿ. ಒಂದೊಂದು ಸ್ಪೂನು ಅರಿಶಿನ ಮತ್ತು ಚುಟುಕಷ್ಟು, ಮತ್ತು ಕ್ಯಾರೆಟ್ ಒಂದು ತುರ್ಕೊಂಡು ದೊಡ್ಡದು, ಮತ್ತು beans ತೊಗೊಂಡಿದ್ದೀವಿ ಒಂದು ಸ್ವಲ್ಪ, ಕೊತ್ತಂಬರಿ ಒಂದು ಸ್ವಲ್ಪ ತೊಗೊಂಡು, ಸ್ವಲ್ಪ Capsicum Capsicum ತೊಗೊಂಡಿದ್ದೀವಿ ಇಲ್ಲಿ. ಸ್ವಲ್ಪ ಅಂದರೆ ಒಂದು ಎರಡು ಪೀಸ್ ತೊಗೋಬೋದು ಚಿಕ್ಕ ಚಿಕ್ಕದು. ಇದ್ರೆ ನಿಮಗೆ ಬ್ರೆಡ್ ಟೋಸ್ಟ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಮಧ್ಯಾಹ್ನ ಸ್ನ್ಯಾಕ್ಸ್ಗೆ, ಮತ್ತು ಬೆಳಗ್ಗೆ ಟಿಫನ್ಗೂ ಮಾಡ್ಕೋಬೋದು, ಎರಡಕ್ಕೂ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ನಾವು ನೋಡಿ ಯಾವ ಥರ ತೊಗೊಂಡಿವಿ. ಚಿಟಿಕೆ ಅಷ್ಟು ಅರಿಶಿನ, ಸ್ವಲ್ಪ ಗರಂ ಮಸಾಲೆ ಅರ್ಧ ಸ್ಪೂನು, ಮತ್ತು ಒಂದು ಸ್ವಲ್ಪ ಖಾರ. ನೀವು ಬೇಕಾದ್ರೆ ಅಲ್ಲಿ ಕೋಸ್ ಬೇಕಾದ್ರೆ, ಮತ್ತು ಬ್ರೆಡ್ ತೊಗೊಂಡಿದೆ. ಮತ್ತೊಂದು ಎಂಟು ಬ್ರೆಡ್ ಟೋಸ್ಟ್ ಮಾಡೋಷ್ಟು ಮಾಡ್ಕೊತಾ ಇದೀವಿ ನಾವು. ಬ್ರೆಡ್ ನೋಡಿ ಆ ಥರ ತೊಗೊಂಡಿದ್ದು ಬ್ರೆಡ್ಡು, ಮಿಲ್ಕ್ ಬ್ರೆಡ್ ಅಂತಾರೆ ಇದಕ್ಕೆ, ಆ ಥರ ಬ್ರೆಡ್. ಬಾಣಲಿನ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಮಾಡೋ ವಿಧಾನ ನೋಡಿ, ಎಣ್ಣೆ ಹಾಕೋಣ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀವಿ, ಆಮೇಲೆ ಮತ್ತೆ ಈರುಳ್ಳಿ ಹಾಕ್ತಾಯಿದ್ದೀವಿ. ಇವಾಗ ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡ್ಬಿಡ್ಬೇಕು, ಬಾಡಿಸ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ರೆ ಈರುಳ್ಳಿನ ಅದಾದಮೇಲೆ Capsicum ಹಾಕೋತಾ ಇದೀವಿ ಇವಾಗ. Capsicum ನೋಡಿ, beans ಹಾಕೋತಿದ್ದೀವಿ ಹಂಗೆ Capsicum ಜೊತೆಗೆ. ತರಕಾರಿ ಯಾವುದೇ ಆಗಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಯಿದ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಣ್ಣೆ ಎಷ್ಟಾಗುತ್ತೆ ಅಷ್ಟು ಕಡಿಮೆ ಯೂಸ್ ಮಾಡಿ.
ಇದು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಆಮೇಲೆ ಇವಾಗ ಕ್ಯಾರೆಟ್ ತುರಿದಿಟ್ಟಿರೋ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಇವಾಗ ರುಚಿಗೆ ಫಸ್ಟ್ ಇವಾಗ ಹಾಕೋದು, ಯಾಕಂದರೆ ಬೇಗ ಬೇಯುತ್ತೆ. ಉಪ್ಪು ಇವಾಗ ಹಾಕ್ಕೊಂಡ್ರೆ ಅಂತಂದರೆ ಬೇಗ ಬೇಯುತ್ತೆ ತರಕಾರಿ ಎಲ್ಲ. ಸ್ವಲ್ಪ ನೀರು ಕೂಡ ಸೇರಿಸ್ತಾ ಇದ್ದೀನಿ. ನೀರು ಒಂದು ಅರ್ಧ ಕಪ್ ಆದರೆ ಒಂದು ಕಪ್ ಆದ್ರೆ ಸಾಕು. ಟೀ ಕಪ್ಪಲ್ಲಿ ಒಂದು ಕಪ್ ಆದರೆ ನೀರು ಸಾಕು. ತರಕಾರಿ ಬೇಯಬೇಕು, ಅದರಲ್ಲಿ ಸ್ವಲ್ಪ ಬರುತ್ತೆ ನೀರು. ನೋಡಿ ಚೆನ್ನಾಗಿ ಬೇಯ್ದೆ ಉಪ್ಪು ಖಾರ ಹಾಕ್ತಾಯಿದ್ದೀನಿ. ಚುಟುಕಿ ಅಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಇವಾಗ ಅಂತೇಳಿ ಚೆನ್ನಾಗಿ ಬೇಯ್ದೆ ಅಂತೇಳಿ ಉಪ್ಪು ಖಾರ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ ಉಪ್ಪು ಖಾರ ಹಾಕ್ಬಿಟ್ಟು ನೋಡಿ ಇವಾಗ ಪಲ್ಯ ರೆಡಿ ಆಯಿತು. ಪಲ್ಯನ ಚೆನ್ನಾಗಿ ಕೋಲ್ಡ್ ಮಾಡ್ಕೋಬೇಕು, ಆರ್ಬಿಡ್ಬೇಕು ಇದು. ಆಮೇಲೆ ಬ್ರೆಡ್ ಒಂದು ಟೋಸ್ಟ್ ರೋಸ್ಟ್ ಮಾಡ್ಕೊಳ್ಳೋಣ. ಈ ಪಲ್ಯನ ಚಪಾತಿ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಚಪಾತಿ ಜೊತೆನೇ ಆಗುತ್ತೆ, ನೀವು ಬ್ರೆಡ್ ಟೋಸ್ಟ್ ಮಾಡೋಕ್ಕೂ ಆಗುತ್ತೆ. ಎಲ್ಲ ಕೊನೆ ಅಂತ ಕೊತ್ತಂಬರಿ ಹಾಕೊಂಡು ಬಿಡೋಣ ಮೇಲೆ. ಇವಾಗ ಬ್ರೆಡ್ ನೋಡಿ ಇದು ಮಾಡ್ತಾಯಿದ್ದೀನಿ, ತುಪ್ಪದಲ್ಲಿ ಮಾಡ್ತಾಯಿದ್ದೀನಿ. ಇದ್ರಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಮೀಡಿಯಮ್ ರೋಸ್ಟ್ ಮಾಡ್ಕೊಳ್ಳಿ. ಹಚ್ಚಿದ ಮೇಲೆ ಮೇಲೆ ಹಾಕ್ಬಿಟ್ಟು ಎಣ್ಣೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ತುಪ್ಪದಲ್ಲೇ ಮಾಡ್ತಾಯಿದ್ದೀವಿ. ಈ ಥರ ರೋಸ್ಟ್ ಮಾಡ್ಕೋಬೇಕು. ಬ್ರೌನ್ ಬ್ರೆಡ್ ಸಿಗುತ್ತೆ ನಿಮಗೆ, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಮೀಡಿಯಮ್ ಆಗಿ ರೋಸ್ಟ್ ಮಾಡ್ಕೋಬೇಕು ನೀವು.
ಬ್ರೆಡ್ ಎಲ್ಲ ಟೋಸ್ಟ್ ಮಾಡ್ಕೊಂಡಿವಿ. ಇವಾಗ ಫಿಲ್ ಮಾಡ್ಕೊಂಡು ಪಲ್ಯ ಎಲ್ಲ ಆರಕ್ಕೆ ಇಟ್ಟಿದೆಯಲ್ಲ, ಫುಲ್ ಕೋಲ್ಡ್ ಆಗಿರ್ಬೇಕು ಪಲ್ಯ. ಈ ಥರ ಮಾಡಬೇಕು. ಈ ಥರ ಕೆಳಗಡೆ ಬ್ರೆಡ್ ಇಟ್ಕೊಬೇಕು, ಟೊಮೆಟೊ ಪಲ್ಯ ಹಾಕೋಬೇಕು. ಎಲ್ಲ ಬ್ರೆಡ್ ತುಂಬ ಪಲ್ಯ ಇಟ್ಕೋಬೇಕು. ಅದ್ರ ಮೇಲೆ ಒಂದು ಬ್ರೆಡ್ ಇಡಬೇಕು. ನಮ್ಮ ಬ್ರೆಡ್ ಟೋಸ್ಟು ರೆಡಿ. ಇನ್ನೊಂದು ಬ್ರೆಡ್ ಟೋಸ್ಟ್ ಮಾಡೋಣ. ಮತ್ತು ಸೇಮ್ ಹಂಗೆ ಎಲ್ಲ ಬ್ರೆಡ್ ತುಂಬ ಎಲ್ಲ ಪಲ್ಯ ಹಾಕೊಂಡ್ಬಿಟ್ಟು ಮೇಲೆ ಒಂದು ಬ್ರೆಡ್ ಇಡೋದು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನಾವು ಒಂದು ಸಾರಿ ಮನುಷ್ಯ ಮಾಡಿದ ಅಷ್ಟೇ, ಮನೇಲಿ ಹಂಗೆ ಇವಾಗ ಟ್ರೈ ಮಾಡ್ತಾನೆ ಇದೀವಿ. ಹದಿನೈದು ದಿವ್ಸಕ್ಕೂ ಇಪ್ಪತ್ತು ದಿವ್ಸಕ್ಕೂ ಹಂಗೆ ಮಾಡ್ತಾನೆ ಇದೀವಿ. ನೋಡಿ, ಈ ಥರ ಪಲ್ಯ ಹಾಕೊಂಡ್ಬಿಟ್ಟು ಮತ್ತೆ ಮೇಲೆ ಮನೇಲಿ ಮಾಡೋ ಅಡ್ವಾಂಟೇಜ್ ಅಂದರೆ ಚೆನ್ನಾಗಿ ತರಕಾರಿ, ಯಾವುದೇ ಥರ ತರಕಾರಿ ಹಾಕೋಬೋದು. ಇದು ಚೆನ್ನಾಗಿ ಬಯಸ್ಕೊಂಡು ತಿನ್ಬೋದು ನಾವು. ಯಾವ ಥರ ಬೇಕು ಆ ಥರ ರೆಡಿ ಮಾಡ್ಬೋದು. ನೋಡಿ, ಬ್ರೆಡ್ ಟೋಸ್ಟ್ ರೆಡಿ ಆಯಿತು. ಮಧ್ಯಾಹ್ನ ಸ್ನ್ಯಾಕ್ಸ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಬೆಳಗ್ಗೆ ಟಿಫನ್ ಆದರೂ ಮಾಡ್ಕೋಬೋದು. ತುಂಬ ಆರೋಗ್ಯಕರವಾದ ಫುಡ್ ಇದು ಬ್ರೆಡ್ ಟೋಸ್ಟು. ಎಲ್ಲ ತುಂಬ ಎಲ್ಲ ರೋಸ್ಟ್ ಮಾಡ್ಕೊಳ್ಳಿ ಬ್ರೆಡ್ ಎಲ್ಲ ನಾವು. ಇದರ ಜೊತೆ ಸಾಸ್ ಇದ್ದರೆ ಚೆನ್ನಾಗಿರುತ್ತೆ. ಸಾಸ್.